ನಾವು ಶ್ರೀನಿವಾಸಪುರ ತಾಲೂಕು ಚಾಂಪಲ್ಲಿ ಗ್ರಾಮದಿಂದ ಬಂದಿರ್ತಕ್ಕಂಥ ಅಧ್ಯಕ್ಷರು, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಸಹ ಆಗಿದ್ದೇವೆ. ಇವತ್ತಿನ ಸಭೆಗೆ ನಮ್ದು ಏನಿತ್ತು ಅಂತಂದರೆ,
ಇರಪ್ಪ, ಗಲಾಟೆ ಮಾಡು.
ನಮ್ದು ಏನಿತ್ತು ಇಲ್ಲಿ ಅಜೆಂಡಾ ಅಂತಂದರೆ,
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ರಾಜ್ಯ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ಆದೇಶ ಒಂದು ಸ್ಪಷ್ಟನೆ ನಿರ್ದೇಶನ ಮಾಡಿದೆ. ಏನಂತ, ಈ ಥರ ಕೋರ್ಟ್ಗೆ ಹಾಕ್ಕೊಂಡಿದ್ರು ಯಾರು, ಜನರಲ್ ಬಾಡಿಲಿ ತೀರ್ಮಾನ ಮಾಡಿ ಇದ್ರ ಪರವಾಗಿ ವಿರೋಧವಾಗಿ ಮಾಡಬೇಕಷ್ಟೇ. ಬೇರೆ ಚರ್ಚೆಗಳಿಗೆ ಅವಕಾಶವೂ ಇರಲಿಲ್ಲ. ನಮ್ಮ ಬಂಗಾರಪೇಟೆ ಶಾಸಕರು ಅನವಶ್ಯಕವಾಗಿ ಮುಂದೆ ಬಂದು ಮಾತಾಡೋ ಅವಶ್ಯಕತೆ ಇರಲಿಲ್ಲ. ನಾವು ಇದನ್ನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಅವರು ನಮ್ಮ ಹಿತೈಷಿಗಳೇ, ನಮ್ಮ ಹಿರಿಯರೇ. ಈ ಥರ ಆಗಬಾರ್ದು ಯಾವತ್ತು. ಈ ಥರ ಎಲ್ಲವನ್ನು ಹಿಂಗೆ ಹಿಂಗೆ ಮಾಡಿಕೊಂಡು ರಾಜಕಾರಣ ಮಾಡ್ಕೊಂಡು ಹೋಗಿ ರೈತರ ತಲೆಗಳ ಮೇಲೆ ಬಿಡ್ತಕ್ಕಂಥದ್ದು ಬೇಡ. ಸ್ಪಷ್ಟವಾಗಿ ಹೈಕೋರ್ಟ್ ಹೇಳಿರೋವಾಗ ಬೇರೆ ಅವಶ್ಯಕತೆ ಏನಿತ್ತು, ಬೇರೆ ವಾದಗಳಿಗೆ ಅವಕಾಶ ಇರಲಿಲ್ಲ. ಅಲ್ಲೋಗೋದು ಯಾವ ದೌರ್ಜನ್ಯ ಮಾಡಿದ್ರು ಅಂತ ಇವಾಗ ಹೇಳ್ತಾ ಇದ್ದಾರೆ, ಅವೆಲ್ಲ ಒಳ್ಳೇದಲ್ಲ. ಯಾಕೆ ನಾವು ಬಂದಿದ್ದೀವಿ, ಪರ ಇದ್ದೀವಿ ಕೈ ಎತ್ತಬೇಕು, ವಿರೋಧ ಇದ್ದೀವಿ ಕೈ ಎತ್ತಬೇಕು, ಇಷ್ಟೇ. ನಾವು ಇದಕ್ಕೆ ಸಹಮತ ವ್ಯಕ್ತಪಡಿಸಿದ್ದೇವೆ. ಕ್ಷೇತ್ರ ವಿಂಗಡಣೆ ಆಗೋದು ಸರಿಯಾಗಿದೆ. ಆದಷ್ಟು ಬೇಗ ಚುನಾವಣೆ ಆಗಬೇಕು, ರೈತರಿಗೆ ತೊಂದರೆ ಆಗದಂಗೆ ಮತ್ತೆ ಅಲ್ಲಿ ನಮ್ಮ ಡೈರಿಗಳೆಲ್ಲ ನಡೀಬೇಕು ಅಂತ ನಾನು ಎಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ.